ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ದೀಪಾವಳಿ ಹಿನ್ನೆಲೆ ಮನೆ ಬಾಗಿಲು ಎದುರು ಹಚ್ಚಿದ ದೀಪದ ಅವಾಂತರ. ದೀಪದಿಂದ ಹೊತ್ತಿದ ಬೆಂಕಿ, ಏಳು ಜನರಿಗೆ ಬೆಂಕಿಯ ತಗುಲಿ ಗಾಯ. ಗಾಯಾಳುಗಳು ಬಾಗಲಕೋಟೆ ಖಾಸಗಿ ಆಸ್ಪತ್ರೆಗೆ ದಾಖಲು. ಗದ್ದನಕೇರಿ ಕ್ರಾಸ್ನಲ್ಲಿ ಘಟನೆ. ಬಾಗಲಕೋಟೆ ತಾಲೂಕಿನ ಗದ್ದನಕೇರಿ ಕ್ರಾಸ್ ರಾಜೇಂದ್ರ ತಪಶೆಟ್ಟಿ ಕುಟುಂಬಸ್ಥರು ಮನೆ ಎದುರು ಹಚ್ಚಿದ ದೀಪ, ದೀಪದ ಬೆಂಕಿ ಮನೆ ಎದುರಿಗೆ ಇದ್ದ ಆಯಿಲ್ಗೆ ತಗುಲಿ ಹೊತ್ತಿದ ಬೆಂಕಿ. ಮನೆ ಮುಂದಿನ ಎರಡು ಬೈಕ್ ಸುಟ್ಟು ಮನೆಗೂ ಪ್ರವೇಶಿಸಿದ ಬೆಂಕಿ. ಮನೆ ಸುಟ್ಟು ಕರಕಲು, ಅಡುಗೆ ಮನೆಯ ಸಿಲಿಂಡರ್ ಕೂಡ ಸೋರಿ ಮತ್ತಷ್ಟು ಹೆಚ್ಚಾದ ಬೆಂಕಿಯ ತೀವ್ರತೆ. ಮನೆ ಬಿಟ್ಟು ಹೊರಗೆ ಬಂದು ಬಚಾವ್ ಆದ ತಪಶೆಟ್ಟಿ ಕುಟುಂಬ. ಆದರೆ ಬೆಂಕಿಯ ಜಳ ತಗುಲಿ ಗಾಯಗೊಂಡ ಮೇಲ್ಮಹಡಿಯಲ್ಲಿ ವಾಸವಿದ್ದ ಜನ. ಉಮೇಶ್ ಮೇಟಿ ಎಂಬುವರ ಕಟ್ಟಡ. ರಾಜೇಂದ್ರ ತಪಶೆಟ್ಟಿ ಎಂಬುವರ ಬಾಡಿಗೆ ಇದ್ರು. ಮನೆ ಎದುರು ದೀಪ ಹಚ್ಚಿದ್ರು. ಬೋರ್ವೆಲ್ ಕೆಲಸ ಮಾಡ್ತಾ ಇದ್ದ ರಾಜೇಂದ್ರ ತಪಶೆಟ್ಟಿ. ಈ ಹಿನ್ನೆಲೆ ಮನೆ ಎದುರು ಬೋರ್ವೆಲ್ ವಾಹನಗಳ ಆಯಿಲ್ ಗ್ರೀಸ್ ಬಿದ್ದಿತ್ತು. ದೀಪದ ಬೆಂಕಿ ಆಯಿಲ್ ಗ್ರೀಸ್ಗೆ ತಗುಲಿ ನಂತರ ಬೈಕ್ ಮನೆಗೂ ವ್ಯಾಪಿಸಿ ಅವಘಡ. ಹೊರಗಡೆ ಓಡಿ ಬಂದು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ರಾಜೇಂದ್ರ ತಪಶೆಟ್ಟಿ ಕುಟುಂಬಸ್ಥರು. ಆದರೆ ಮೇಲ್ಮಹಡಿ ನಿವಾಸಿಗಳಿಗೆ ಬೆಂಕಿಯ ಝಳ ಬಡಿದು ಗಾಯ. ಮನೆಯಲ್ಲಿನ ವಸ್ತುಗಳು ಸುಟ್ಟು ಕರಕಲು. ಸ್ಥಳಕ್ಕೆ ಬಾಗಲಕೋಟೆ ಅಗ್ನಿಶಾಮಕ ಸಿಬ್ಬಂದಿ ಭೇಟಿ ಕೊಟ್ಟು ಬೆಂಕಿ ನಂದಿಸಿದ್ದಾರೆ. ಕಲಾದಗಿ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ. ಸ್ಥಳ ವಿನಾಯಕ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ ಹೋಂಡಾ, ಹೀರೋ, ಬಜಾಜ್, TVS, Yamaha, royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.